ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Doctor Aparna, fertility consultant, GarbhaGudi IVF centre. ಇವತ್ತು ನಾವೇನು ಚರ್ಚೆ ಮಾಡ್ತಾ ಇದ್ದೀವಿ ಅಂತಂದರೆ, ಹಿಸ್ಟೆರೋಸ್ಕೋಪಿ ಅಂತಂದರೆ ಏನು? ಕಾಮನ್ ಆಗೇ ನಮಗೆ ಈ fertility ತೊಂದರೆಯಿಂದ ಬಳಲ್ತಿರೋರಿಗೆ fertility ಕನ್ಸಲ್ಟೆಂಟ್ನ ನೋಡಿದಾಗ ಯಾವುದೋ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಹಿಸ್ಟೆರೋಸ್ಕೋಪಿ ಮಾಡಬೇಕಾಗಬಹುದು ಅಂತ ಹೇಳಿರ್ತಾರೆ. ತುಂಬ ಕಾಮನ್ ಆಗಿ ತುಂಬ ಜನ ಬಂದು ಕೇಳ್ತಾರೆ, ಮೇಡಮ್ ಈ ಹಿಸ್ಟೆರೋಸ್ಕೋಪಿ ಅಂತಂದರೆ ಏನು ಅಂತ. ಹಿಸ್ಟೆರೋಸ್ಕೋಪಿ ಅಂತಂದರೆ, ಹಿಸ್ಟೆರೋ ಅಂತಂದರೆ ಗರ್ಭಕೋಶ ಅಂತ, ಸ್ಕೋಪಿ ಅಂತಂದರೆ ಗರ್ಭಕೋಶದ ಒಳಗಡೆಗೆ ನಾವು ಕ್ಯಾಮ್ರಾ ಹಾಕಿ ನೋಡಲಿಕ್ಕೆ ಹಿಸ್ಟೆರೋಸ್ಕೋಪಿ ಅಂತ ಕರಿತೀವಿ. ಸೊ ಇದರಿಂದ ನಮ್ಗೆ ಏನೇನು ಗೊತ್ತಾಗತ್ತೆ ಅಂದರೆ, ಗರ್ಭಕೋಶದ ಒಳಗಡೆಗೆ ನಾವು ಕ್ಯಾಮ್ರಾ ಹಾಕಿ ನೋಡಿದಾಗ ಗರ್ಭಕೋಶದ ಒಳಪದರ ಹೇಗಿದೆ, ಎರಡು ಕಡೆ ನಮಗೆ ಟ್ಯೂಬ್ ಹೇಗೆ ಓಪನ್ ಆಗ್ತಾ ಇದೆ, ಅದೆರಡು ಕರೆಕ್ಟಾಗಿ ಪೊಸಿಷನಲ್ಲಿ ಇದೆಯಾ, ಮಗು ಕೂರೋ ಜಾಗ ಹೇಗಿದೆ, ಬೆಳೆಯೋ ಜಾಗ ಹೇಗಿದೆ, ಬೇರೆ ಏನಾದರೂ ಸಮಸ್ಯೆಗಳು ಕಾಣಿಸ್ತಾ ಇದೆಯಾ ಒಳಗಡೆ ಅನ್ನೋದನ್ನು ನಾವು ನೋಡ್ಕೋತೀವಿ. ಸಾಧಾರಣವಾಗಿ ನಾವು ಯಾವಾಗ ಹಿಸ್ಟೆರೋಸ್ಕೋಪಿ ಅನ್ನೋದನ್ನು ನಾವು ಅಡ್ವೈಸ್ ಮಾಡ್ತೀವಿ ಅಂತಂದರೆ, ಈಗ ನೀವು ಸತತವಾಗಿ fertility treatment ತೊಗೊಂಡಿರ್ತೀರ ಅಂತಂದರೆ 3ರಿಂದ 6 ಸೈಕಲ್ IUI try ಮಾಡಿರ್ತೀರ, ಅಥವಾ ನಮಗೆ ಟ್ಯೂಬಲ್ ಟೆಸ್ಟ್ ಮಾಡಿ ನೋಡಿದಾಗ ನಮಗೆ ಏನೋ ಸಮಸ್ಯೆ ಕಾಣಿಸ್ತಾ ಇದೆ, ಒಳಪದ್ರ, ಗರ್ಭಕೋಶದ ಒಳಪದ್ರ ನಮಗೆ ಸರಿಗೆ ಲೈನಿಂಗ್ ಬರ್ತಾ ಇಲ್ಲ, ಅಥವಾ ನೀವು ಟ್ರೀಟ್ಮೆಂಟ್ ತಗೊಳ್ಳೋ ಟೈಮಲ್ಲಿ ನಾವು ಸ್ಕ್ಯಾನ್ ಮಾಡಿ ನೋಡಿದಾಗ ಗರ್ಭಕೋಶದ ಒಳಗಡೆಗೆ ಏನೋ ಒಂದು ದುರ್ಮಾಂಸ ಕಾಣಿಸ್ತಾ ಇದೆ, ಪಾಲಿಪ್ ಅಥವಾ ಫೈಬ್ರಾಯ್ಡ್ ಈ ಥರದ್ದು ಸಮಸ್ಯೆಗಳು ನಮಗೆ ಕಾಣಿಸ್ತಾ ಇದೆ, ಒಳಪದ್ರ ತುಂಬ ತಿನ್ನಾಗಿದೆ ಅಥವಾ ತುಂಬ ತಿಕ್ಕಾಗಿದೆ, ಈ ಸಮಸ್ಯೆಗಳಿದ್ದಾಗ ಒಬ್ಬೊಬ್ಬರು ಇನ್ನು ಬೇರೆ ತೊಂದರೆಗಳಂತಂದರೆ ತುಂಬ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ, ಟ್ಯಾಬ್ಲೆಟ್ಸ್ ಕೊಟ್ಟು ನೋಡಿದ್ರೂ ಬ್ಲೀಡಿಂಗ್ ಸಮಸ್ಯೆಗಳು ಸರಿ ಹೋಗ್ತಾ ಇಲ್ಲ, ಈ ಥರದ್ದಿದ್ದಾಗ ನಾವು ಕ್ಯಾಮ್ರಾ ಹಾಕಿ ನೋಡಬೇಕು ಅಂತ ಹೇಳ್ತೀವಿ. ಕ್ಯಾಮ್ರಾ ಹಾಕಿ ನೋಡೋದು ಒಂದೇ ಅಲ್ಲ, ಅದ್ರ ಜೊತೆಗೆ ನಾವು ಈ ಥರದ ಸಮಸ್ಯೆಗಳೇನಾದರೂ ಇದ್ದಾಗ ಅಂತಂದರೆ ಒಳಪದ್ರ ತುಂಬ ತಿಕ್ಕಾಗಿದೆ, ಒಳಗಡೆ ಗರ್ಭಕೋಶದ ಒಳಗಡೆ ದುರ್ಮಾಂಸಗಳು ಜಾಸ್ತಿ ಇದೆ ಅಂತಂದರೆ ಅದ್ರ ಜೊತೆಗೆ ನಾವು ಅದನ್ನು ಕ್ಲೀನ್ ಮಾಡಿ ಕೂಡ ಅದನ್ನು ಪರೀಕ್ಷೆಗೆ ಕಳಿಸಬಹುದು. ಫೈಬ್ರಾಯ್ಡ್ ಗಡ್ಡೆ ಇದೆ ಅಂತಂದರೆ ನಾವು ಕ್ಯಾಮ್ರಾ ಮೂಲಕನೇ ಇನ್ಸ್ಟ್ರೂಮೆಂಟ್ಸ್ನ ಹಾಕ್ಕೊಂಡು ಆ ಗಡ್ಡೆನ ನಾವು ಕರಗಿಸಬಹುದು. ಅಥವಾ ಟ್ಯೂಬಲ್ಲಿ ಏನೋ ಸಮಸ್ಯೆಗಳಿದೆ, ನಾವು ಅದ್ರ ಜೊತೆಗೆ ನಾವು ಲ್ಯಾಪ್ರೋಸ್ಕೋಪಿನೂ ಮಾಡ್ಕೋತಾ ಇದ್ದೀವಿ ಅಂತಂದರೆ, ಅಂದರೆ ಹೊಟ್ಟೆ ಭಾಗದಿಂದನೂ ಕ್ಯಾಮ್ರಾ ಹಾಕಿ ನೋಡ್ತಾ ಇದ್ದೀವಿ ಅಂತಂದರೆ, ಕೆಳಗಡೆ ಗರ್ಭಕೋಶದಿಂದನೂ ನಾವು ಕ್ಯಾಮ್ರಾ ಹಾಕ್ಕೊಂಡು ಟ್ಯೂಬ್ ಬ್ಲಾಕ್ ಇದೆ ಅಂತ ತಿಳಿದು ಬಂದಾಗ ನಾವು ಕೆಳಗಡೆ ಹಿಸ್ಟೆರೋಸ್ಕೋಪಿ ಮೂಲಕನೇ ಟ್ಯೂಬ್ನ ಓಪನ್ ಮಾಡೋಕ್ಕೆ ಸಾಧ್ಯತೆ ಆಗುತ್ತಾ ಅಂತ ಕೂಡ ನಾವು ಅದೇ ಸಿಟ್ಟಿಂಗಲ್ಲಿ ನಾವು ನೋಡ್ಕೋಬೋದು. ಸಾಧಾರಣ ಈ ಪರೀಕ್ಷೆನ ನಾವು ಪೀರಿಯಡ್ಸ್ ಆಗಿದ್ದು ಯಾವ ದಿನ ನಾವು ಮಾಡ್ಕೋತೀವಿ, ಮುಟ್ಟಾಗಿದ್ದು ಸ್ಟಾರ್ಟಿಂಗ್ 7, 8, 9, 10 ದಿನಗಳಲ್ಲಿ ಈ ಪರೀಕ್ಷೆನ ನಾವು ಪ್ರಿಫರಬ್ಲಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಅದ್ರ ಜೊತೆಗೆ ಈ ಪ್ರೊಸೀಜರ್ನ ಅನಸ್ತೇಷಿಯಾ ಕೊಟ್ಟು ಮಾಡ್ತಾರಾ ಅಂತಲೂ ತುಂಬ ಜನ ಕೇಳ್ತಾರೆ. ಹೌದು, ಈ ಪ್ರೊಸೀಜರ್ನ ನಾವು ಅನಸ್ತೇಷಿಯಾ ಕೊಟ್ಟು ಮಾಡಬೇಕಾಗತ್ತೆ. ಯಾವ ಥರ ಅನಸ್ತೇಷಿಯಾ ಅಂತಂದರೆ ಜನರಲ್ ಅನಸ್ತೇಷಿಯಾ ಕೊಟ್ಟು ಮಾಡಬೇಕಾಗತ್ತೆ. ಈ ಪ್ರೊಸೀಜರ್ ಜಾಸ್ತಿ ಅಂತಂದ್ರೂ ನಮಗೆ 10 ನಿಮಿಷದಿಂದ 30 ನಿಮಿಷದ ಒಳಗಡೆ ನಮಗೆ ಈ ಪ್ರೊಸೀಜರ್ನ ಮುಗಿಸ್ತೀವಿ. ಆಫೀಸ್ ಹಿಸ್ಟೆರೋಸ್ಕೋಪಿ ಅಂತಿದೆ. ಅಂತಂದರೆ ನಾವು OPD basis ಮೇಲೆ ಆಫೀಸ್ ಹಿಸ್ಟೆರೋಸ್ಕೋಪಿ ಮಾಡ್ಕೋಬೋದು. ಅದಕ್ಕೆ ಅನಸ್ತೇಷಿಯಾ ಸಾಧಾರಣವಾಗಿ ಬೇಕಾಗಲ್ಲ. ಬಟ್ ನಮಗೆ ಒಳಗಡೆ ಗರ್ಭಕೋಶದ ಒಳಗಡೆ ಏನೋ ಒಂದು ತೊಂದರೆ ಇದೆ ಅಂತ ಕಂಡು ಬಂದಾಗ ನಾವು ಆಪರೇಟಿವ್ ಹಿಸ್ಟೆರೋಸ್ಕೋಪಿ ಅಂತ ಮಾಡ್ಕೋತೀವಿ. ಅಂತಂದರೆ ಕ್ಯಾಮ್ರಾ ಹಾಕಿ ನೋಡಿಕೊಂಡು ಅದ್ರ ಜೊತೆಗೇ ನಾವು ಟ್ರೀಟ್ಮೆಂಟ್ ಕೂಡ ಕೊಡಲಿಕ್ಕೆ ಅಂತ. ಇತ್ತೀಚೆಗೆ ನಾವು ಹಿಸ್ಟ್ರೋಸ್ಕೋಪಿನ ಇನ್ಯಾವ್ಯಾವ ರೀಸನ್ಸ್ಗೋಸ್ಕರ ನಾವು ಉಪಯೋಗಿಸ್ಕೋಬೋದು ಅಂತಂದರೆ, ಒಳಪದರ ತುಂಬ ತಿನ್ನಾಗಿ ಬರ್ತಾ ಇದೆ. ಎಸ್ಪೆಷಲಿ ನಮಗೆ IVF ಪೇಷಂಟ್ಸಲ್ಲಿ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆ, ಅಂದರೆ ಭ್ರೂಣ ಹಾಕೋಕ್ಕಿಂತ ಮುಂಚೆ ಒಳಪದರ ಚೆನ್ನಾಗಿ ಬರ್ತಾ ಇದೆಯಾ ಅಂತ ನೋಡಿಕೊಂಡಾಗ ಸ್ವಲ್ಪ ಜನಕ್ಕೆ ಅಷ್ಟು ಚೆನ್ನಾಗಿ ಒಳಪದರ ಬರಲ್ಲ, ಅಥವಾ TB ಸಮಸ್ಯೆಯಿಂದ ಒಳಪದರ ಏನಾದರೂ ತುಂಬ ಹಾಳಾಗಿದೆ, ಈ ಥರ ಇಶ್ಯೂಸ್ ಇದ್ದಾಗ ನಾವು ಕ್ಯಾಮ್ರಾ ಹಾಕಿ ನೋಡಿಕೊಂಡು ಅದ್ರ ಜೊತೆಗೆ ನಾವು ಗರ್ಭಕೋಶದ ಒಳಭಾಗನ ನಾವು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಮೆಟ್ರೋಪ್ಲಾಸ್ಟಿ ಅಂತ ಮಾಡ್ತೀವಿ. ಅದ್ರ ಜೊತೆಗೆ ನಾವೇನು ಮಾಡ್ಬೋದು, ಗ್ರೋತ್ ಫ್ಯಾಕ್ಟರ್ಸ್ನ ಗರ್ಭಕೋಶದ ಒಳಗಡೆಗೆ ಈ ಕ್ಯಾಮ್ರಾ ಮೂಲಕ ನಾವು ಇಂಜೆಕ್ಟ್ ಮಾಡ್ಬೋದು. ಸೊ ಆ ಗ್ರೋತ್ ಫ್ಯಾಕ್ಟರ್ಸಿಂದ ಒಳಪದರ ಚೆನ್ನಾಗಿ ಲೈನಿಂಗ್ ಬರೋ ಥರ. ಇನ್ನು ಒಂದು ಟ್ರೀಟ್ಮೆಂಟ್ ಹೇಗೆ ಕೊಡ್ಬೋದು ಹಿಸ್ಟ್ರೋಸ್ಕೋಪಿಯಲ್ಲಿ ಅಂತಂದರೆ, ಸೆಪ್ಟೇಟ್ ಯೂಟ್ರಸ್ ಅಂತ ಕರಿತೀವಿ. ಅಂತಂದರೆ ಗರ್ಭಕೋಶ ಎರಡು ಭಾಗವಾಗಿ ಡಿವೈಡ್ ಆಗಿದೆ ಅಥವಾ ಗರ್ಭಕೋಶದ ಒಳಗಡೆಗೆ ಗೋಡೆ ಬೆಳ್ಕೊಂಡಿದೆ, ಈ ಥರ ಸಮಸ್ಯೆ ಇದ್ದಾಗ ನಾವು ಹಿಸ್ಟೆರೋಸ್ಕೋಪಿ ಮೂಲಕ ಸಿಸರ್ಸ್ ಅಥವಾ ರಿಸೆಕ್ಟೋಸ್ಕೋಪ್ ಅನ್ನೋ ಕರೆಂಟಿಂದ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿಕೊಂಡು ಆ ಗೋಡೆನ ನಾವು ಕಟ್ ಮಾಡಿ ಒಳಪದರನ ನಾವು ಸಮವಾಗಿ ಮಾಡಿ ಭ್ರೂಣ ಕೂರ್ಲಿಕ್ಕೆ ಜಾಗ ನಾವು ಮಾಡಿಕೊಡ್ಬೋದು. ಸೊ ಇದಕ್ಕೆ ನಾವು ಹಿಸ್ಟೆರೋಸ್ಕೋಪಿ ಅಂತ ಕರಿತೀವಿ. Thank you.